Gold Suresh ಆಸ್ಪತ್ರೆಗೆ ದಿಢೀರ್ ದಾಖಲಾಗಿದ್ದರು. ಸದ್ಯ ಆಪರೇಷನ್ ಆಗಿದೆ. ಇದೀಗ ಸ್ಕ್ಯಾನಿಂಗ್ ರಿಪೋರ್ಟ್ನಲ್ಲಿ ಸ್ಫೋಟಕ ಸತ್ಯ ಬಯಲಾಗಿದೆ. ವೀಕ್ಷಕರೇ, ಬನ್ನಿ ಈ ಒಂದು ವಿಡಿಯೋವನ್ನು ನೋಡ್ಕೊಂಡ್ ಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಪ್ರಬಲ ಸ್ಪರ್ಧಿ ಆಗಿರುವಂತಹ ಗೋಲ್ಡ್ ಸುರೇಶ್ ಅವರು ಏಕಾಏಕಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲೆ ಆರೋಗ್ಯದ ಸಮಸ್ಯೆ ತುಂಬ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಸದ್ಯ ಇದೀಗ ದಿಢೀರ್ ಆಸ್ಪತ್ರೆ ಸೇರಿದ್ರು. ಸೊ ಕಾರಣ ಕೆಲವರಿಗೆ ಗೊತ್ತಿಲ್ಲ ವೀಕ್ಷಕರೇ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಪ್ರಬಲ ಸ್ಪರ್ಧೆ ಆಗಿರುವಂತಹ ಗೋಲ್ಡ್ ಸುರೇಶ್ ಅವರು ಟಾಸ್ಕ್ ಆಡುವಾಗ ಬ್ಯಾರ್ನಲ್ಲಿ ನೀರನ್ನು ತುಂಬಿಸಿದ್ರು. ಆ ಒಂದು ಪ್ರಯತ್ನ ನಡೀತಾ ಇರಬೇಕಂದ್ರೆ ಬ್ಯಾರ್ ಡ್ರಮ್ ಏಕಾಏಕಿ ಟಾಸ್ಕ್ ವೇಳೆ ಕಿತ್ತಾಟ ನಡೆಯುತ್ತೆ. ಆ ಒಂದು ಸಂದರ್ಭದಲ್ಲಿ ಗೋಲ್ಡ್ ಸುರೇಶ್ ಅವರ ಕಾಲಿನ ಮೇಲೆ ಬೀಳುತ್ತೆ. ಕಾಲು ನೋವಿನಿಂದ ಇದೀಗ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಯಲ್ಲೇ ಇದ್ದ ಕೂಡ ಆಸ್ಪತ್ರೆಗೆ ಸೇರಿದರು. ಸದ್ಯ ಆಸ್ಪತ್ರೆ ಟ್ರೀಟ್ಮೆಂಟ್ ಮುಗಿಸಿಕೊಂಡು ಬಂದಂಥ ಗೋಲ್ಡ್ ಸುರೇಶ್ ಅಲ್ಲಿಂದ ಅವರ ಆರೋಗ್ಯದಲ್ಲಿ ಸಮಸ್ಯೆ ತುಂಬಾನೇ ಇತ್ತು. ಸದ್ಯ ಗೋಲ್ಡ್ ಸುರೇಶ್ ಆರೋಗ್ಯ ಏರುಪೇರಾದ ಕಾರಣ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಂತೆ. ಇದೀಗ ವೈದ್ಯರ ಸಲಹೆ ಮೇರೆಗೆ ಗೋಲ್ಡ್ ಸುರೇಶ್ ಆಸ್ಪತ್ರೆಗೆ ದಾಖಲಾಗಿದ್ದರು. ಸೊ ಆಪರೇಷನ್ ನಡಿಬೇಕು ಅನ್ನುವ ಆ ವೈದ್ಯರ ಹೇಳಿಕೆ ಪ್ರಕಾರ ಇದೀಗ ಆಪರೇಷನ್ ಸಕ್ಸಸ್ ಆಗಿದೆ. ಸದ್ಯ ಆಪರೇಷನ್ ಮಾಡುವ ಮುಂಚೆ ಗೋಲ್ಡ್ ಸುರೇಶ್ ಅವರ ಕಾಲ್ ಎಕ್ಸ್ರೇನಲ್ಲಿ ಸ್ಫೋಟಕ ಸತ್ಯ ಬಯಲಾಗಿದೆ ವೀಕ್ಷಕರೇ. ಮೂಳೆ ಮುರಿದಿರುವ ಒಂದು ದೃಶ್ಯ ಬಯಲಿಗೆ ಬರ್ತಾ ಇದೆ. ಸೊ ಸದ್ಯ ಗೋಲ್ಡ್ ಸುರೇಶ್ ಅವರಿಗೆ ಇದೀಗ ಆಪರೇಷನ್ ಮಾಡಲಾಗಿದೆ. ಒಂದು ತಿಂಗಳ ಬಳಿಕ ಅವರು ರೆಸ್ಟ್ನಲ್ಲಿ ಇರಬೇಕಾಗುತ್ತೆ. ಸೊ ಇದು ಗೋಲ್ಡ್ ಸುರೇಶ್ ಅವರ ಬಗ್ಗೆ ವೈದ್ಯರು ಹೇಳಿದ್ದಾರೆ. ಸದ್ಯ ಪ್ರಬಲ ಸ್ಪರ್ಧೆ ಆಗಿರುವಂತಹ ಗೋಲ್ಡ್ ಸುರೇಶ್ ಅವರನ್ನು ನೋಡಲು ಚೈತ್ರಾ ಕುಂದಾಪುರ, ಹಾಗೆ ಐಶ್ವರ್ಯ ರೈ, ಹಾಗೆ ಹನುಮಂತು, ಧನರಾಜ್ ಆಚಾರ್, ಹಲವಾರು ಸ್ಪರ್ಧಿಗಳು ಇದೀಗ ಹನುಮಂತನನ್ನು ಭೇಟಿ ಮಾಡಿ ಧೈರ್ಯ ಹೇಳಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.